ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಸೋಮವಾರ ಮಾಜಿ ಎಂಎಲ್ಸಿ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರು ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಅರವತ್ಮೂರನೇ ಹುಟ್ಟುಹಬ್ಬ ಆಚರಿಸಿ ಸತ್ಕರಿಸಿ ಆಶೀರ್ವಾದ ಪಡೆದರು.
ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ, ಬಂಗಾರದಂತ ಗುರು ಸಿಕ್ಕಾರ, ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚೆನ್ನವೀರ. ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ, ಬಂಗಾರದಂತ ಗುರು ಸಿಕ್ಕಾರ, ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚೆನ್ನವೀರ. ಧರೆಯ ಬೆಳಗುವ ರವಿಯ ಅವತಾರ ಹಾರಕೂಡದ ಶ್ರೀ ಗುರುವರ, ನಿನ್ನ ನಂಬಿ ಬರುವ ಭಕ್ತರ ಕರುಣಿಸಿ ಕಾಪಾಡೋ ದೇವರ. ಸಕಲ ಜೀವಿ ನನ್ನವರೆಂದರ ಹರನ ಅವತಾರ ತಾಳಿ ಬಂದರ, ಚೆನ್ನ ರೇಣುಕ ಬಸವಾದಿ ಶರಣಾರ, ತತ್ವದ ಸರ ನಮಗ ತಿಳಿಸ್ಯಾರ. ಇವರೇ ನಮ್ಮ ಹಾರಕೂಡ ಚೆನ್ನವೀರ. ಸಾಕ್ಷಾತ್ ಶಿವನವತಾರ ಶಿವಯೋಗಿ ಶ್ರೀ ಚನ್ನವೀರ, ಬಂಗಾರದಂತ ಗುರು ಸಿಕ್ಕಾರ, ಕೈಲಾಸದಿಂದ ಧರೆಗೆ ಇಳದಾರ. ಇವರೇ ನಮ್ಮ ಹಾರಕೂಡ ಚೆನ್ನವೀರ.
ಇಂದು ಹಾರಕೂಡ ಮಠದಲ್ಲಿ ಶಟಸ್ಥಲ ಬ್ರಹ್ಮಿ ಶ್ರೀ ಶ್ರೀ ಡಾಕ್ಟರ್ ಚೆನ್ನ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಅರವತ್ತ್ಮೂರನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಸಾಹೇಬರು ನಿನ್ನೆ ಅವರು ಕಾರಣಾಂತರಗಳಿಂದ ಬರಲಿಕ್ಕಾಗಿಲ್ಲ, ಇಂದು ಬಂದಿದ್ದಾರೆ. ನಾನು ಮುತ್ತವ್ರ ಬಗ್ಗೆ ನಾನು ಸಾಕಷ್ಟು ಸಲ ಮಾತಾಡಿದ್ದೀನಿ. ಮೊನ್ನೆ ಸಾಗರ್ ಖಂಡ್ರೆ ಅವರು ಚುನಾಯಿತ ಆದ ನಂತರ ಕೂಡ ನಾನು ಮಾತಾಡಿದ್ದೀನಿ. ನಾನು ಹೇಳೋದೇನು ಅಂದರೆ, ಇಡೀ ನಾನು ನಮ್ಮ ದೇಶದಲ್ಲಿ, ದೇಶ ಕರ್ನಾಟಕ ಅಲ್ಲ, ಹೈದರಾಬಾದ್ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಜಾತ್ಯತೀತ ಮಠ ಇದ್ದರೆ ಇದು ಒಂದೇ ಮಠ. ಇಲ್ಲಿ ಸರ್ವ ಜನಾಂಗ ಯಾವುದೇ ಪಕ್ಷಾತೀತವಾಗಿ ಜಾತ್ಯತೀತರಹಿತವಾಗಿ ಸೇರೋದು ಭಕ್ತರು ಅಂದರೆ ಅದು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ಇವತ್ತು ಈ ಭಾಗ ಎಷ್ಟೇ ಮಳೆ ಆದ್ರೇನು, ಎಷ್ಟೇ ಬಿಸಿಲು ಬಂದ್ರೇನು, ಪ್ರಕೃತಿ ವಿಕೋಪ ಆದ್ರೂ ಕೂಡ ಸಹಿತ ಈ ಭಾಗದ ಜನ, ಕರ್ನಾಟಕ ರಾಜ್ಯದ ಜನ ಇವತ್ತು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಒಂದು ಆಶೀರ್ವಾದದಿಂದ ಈ ಭಾಗದ ಜನ ಎಲ್ಲರೂ ನೆಮ್ಮದಿಯಾಗಿದ್ದಾರೆ. ನಾನು ನಾನು ನನ್ನ ಅನುಭವವನ್ನು ಹೇಳ್ತೇನೆ, ಹೇಳಲೇಬೇಕಾಗ್ತದೆ ಕೆಲವೊಂದು ಸಲ ಸಂದರ್ಭ ಬಂದಾಗ. ನಾನು ನಮ್ಮ ಶ್ರೀಮತಿಯವ್ರ ಜೊತೆಗೆ ಅಪ್ಪವರ ಆಶೀರ್ವಾದ ತೋಲಿಕ್ಕೆ ಬಂದಿದ್ದೆ. ನಮ್ಮ ತಾಲೂಕು ಪಂಚಾಯತ್ನಲ್ಲಿ ಇಪ್ಪತ್ತೆಂಟು ಸದಸ್ಯರ ಸಂಖ್ಯೆ, ಅದರಲ್ಲಿ ನಾವು ನಮ್ಮ ಪಕ್ಷದವರು ಕಾಂಗ್ರೆಸ್ನವ್ರು ಕೇವಲ ಆರು ಜನ, ಆರೇ ಆರು ಜನ, ಸಾಧ್ಯನೇ ಇಲ್ಲದ ಮಾತದು. ಅಪ್ಪವರು ಇಲ್ಲಿ ಕೂತಿದ್ರು, ನಾವು ನಮ್ಮ ಶ್ರೀಮತಿಯವ್ರು ಬಂದ್ವಿ, ಏ ಇವರು ಅಧ್ಯಕ್ಷರಾಗ್ತಾರಲ್ಲ ಅಂತ ಸರಳ ಅವ್ರ ಬಾಯಿಂದ ಬಂತು, ಇವರು ಅಧ್ಯಕ್ಷರಾಗ್ತಾರಲ್ಲಿ ಅಂತೇಳಿ. ಅದೇ ಹಂಗಪ್ಪ ಅವ್ರೆ ಆರೇ ಜನ ಇದ್ದೇವೆ ಅಂದ, ಇಲ್ಲಿ ಆಗ್ತಾರೆ ತೋರಿ ರಾಠೋಡ. ಅದು ಮುಂದೆ ನಾನು ಇವತ್ತಿಗೂ ನೆನಪಿಟ್ಟಿದ್ದೀನಿ. ನನ್ನ ರಾಜಕೀಯ ಜೀವನದಲ್ಲಿ ಅಪ್ಪವರ ಆಶೀರ್ವಾದದಿಂದ ಇಲ್ಲಿ ಯಾರ ಆಶೀರ್ವಾದ ಪ್ರಾಮಾಣಿಕತೆಯಿಂದ ಶ್ರದ್ಧಾ ಭಕ್ತಿಯಿಂದ ಯಾರ ಆಶೀರ್ವಾದ ಪಡೀತಾರ, ಯಾವುದೇ ಕ್ಷೇತ್ರದಲ್ಲಿ, ಕೇವಲ ರಾಜಕೀಯ ಕ್ಷೇತ್ರ ಅಂತ ನಾನು ಮಾತಾಡೋದಿಲ್ಲ, ಧಾರ್ಮಿಕ ಕ್ಷೇತ್ರದಲ್ಲಿ ಆಗಲಿ, ನೀವು ಯಾವುದೇ ತಮ್ಮ ತಮ್ಮ ಉದ್ಯೋಗದಲ್ಲಿ ಆಗಲಿ, ನಿತ್ಯ ಜೀವನದಲ್ಲಿ ಅಪ್ಪವರು ಕಂಪ್ಲೀಟ್ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು. ಇಲ್ಲಿ ನಾನು ಹೇಳೋಕ್ಕೆ ನನಗೆ ಸಾಕಷ್ಟು ಇದು ಇದೆ, ಯಾವುದೇ ಶಬ್ದದಲ್ಲಿ ಹೇಳಿದರೂ ಕಡಿಮೆ ಇದೆ. ಈ ಭಾಗದಲ್ಲಿ ನಾವೆಲ್ಲರೂ ಕೂಡ, ನಾನು ಹಾರಕೂಡ ಜಾತ್ರೆಯಲ್ಲಿ ನೋಡಿದ್ರೆ ಇಡೀ ನಮ್ಮ ಲಂಬಾಣಿ ಸಮುದಾಯ ಇಲ್ಲೇ ಜಾತ್ರೆ, ಅಲ್ಲಿ ನಮ್ಮದು ನಮ್ಮ ತಾಂಡದ ಅದು ಒಂದೇ ಜನಾಂಗಕ್ಕೆ ಜಾಸ್ತಿ ಸಂಖ್ಯೆ ಬಂದರೂ ಸಹಿತ ಇಲ್ಲಿ ನಮ್ಮ ಜನಾಂಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೋಲಿ ಸಮಾಜ, ಗೊಂಡ ಸಮಾಜ, ಮ ಅಲ್ಪಸಂಖ್ಯಾತರು, ಎಲ್ಲ ಮೇಲ್ವರ್ಗದವರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಆಶೀರ್ವಾದ ಪಡೀಲಿಕ್ಕೆ ಬರ್ತಾರೆ. ಇದೊಂದು ಅಪ್ಪವರಿಗೆ ದೇವರ ಒಂದು ಏನು ಕೃಪಾಶೀರ್ವಾದ ಇದೆ. ಆ ಕೃಪಾಶೀರ್ವಾದದಿಂದ ಇವತ್ತು ಈ ಭಾಗದಲ್ಲಿ ನಡೆದಾಡುವ ದೇವರು ಅಂತ ನಾನು ಭಾವಿಸ್ತೀನಿ. ಮತ್ತು ಅದು ಪ್ರಸ್ತುತದಲ್ಲಿ ಚಾಲ್ತಿಯಲ್ಲಿಯೂ ಕೂಡ ಇದೆ. ಜನ ಭಕ್ತರು ಎಲ್ಲ ಕ್ಷೇತ್ರಗಳು ಬೇರೆ ಇದ್ದರೂ ಇದು ಧಾರ್ಮಿಕ ಕ್ಷೇತ್ರ ಬೇರೆ. ಅದಕ್ಕೆ ನಿಮ್ಮನ್ನು ನಂಬಿ ನಿಮ್ಮ ಆಶೀರ್ವಾದ ಪಡೆದು ಜನ ಇವತ್ತು ಈ ಭಾಗದಲ್ಲಿ ತಮ್ಮ ತಮ್ಮ ಸಂಸಾರದಲ್ಲಿ ನೆಮ್ಮದಿಯಾಗಿದ್ದಾರೆ ಅಂತ ನಾನು ನಿಸ್ಸಂಕೋಚವಾಗಿ ಹೇಳಲಿಕ್ಕೆ ಇಲ್ಲಿ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಅಪ್ಪವರಿಗೆ ಇನ್ನಷ್ಟು ಆರೋಗ್ಯ ಆಯುಷ್ಯ ಕೊಡಲಿ. ಈ ಹುಟ್ಟುಹಬ್ಬದ ದಿನದಿಂದ ನಾನು ದೇವರಲ್ಲಿ ಪ್ರಾರ್ಥ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ, ಇನ್ನಷ್ಟು ಆಯುಷ್ಯ ಕೊಡಲಿ. ಈ ಭಾಗದ ಜನರಿಗೆ ಒಂದು ಧಾರ್ಮಿಕ ಕ್ರಾಂತಿಯನ್ನೇ ಅಪ್ಪವ್ರು ಮಾಡ್ತಾ ಇದ್ದಾರ, ಅದು ಮುಂದುವರಿಸಲಿ ಅಂತ ನಾನು ಹೇಳುವ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪುಣ್ಯಕ್ಷೇತ್ರ ಹರ್ಕೂಡಿನಲ್ಲಿ ಪರಮಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಹುಟ್ಟಹಬ್ಬದ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿಕೊಂಡಿದ್ದೇವೆ. ಮೊಟ್ಟ ಮೊದಲಾಗಿ ತಮ್ಮ ಹುಟ್ಟಹಬ್ಬ ಅಲ್ಲ ಇದು, ಇದು ಇಡೀ ಬಸವ ಕಲ್ಯಾಣ ತಾಲೂಕಿನ ಹುಟ್ಟಹಬ್ಬ ಮತ್ತು ಎಲ್ಲ ಜಿಲ್ಲೆಯ ಹುಟ್ಟಹಬ್ಬ ಅಂತ ಯಾಕಂದರೆ ತಮ್ಮ ಈಗ ತಾನೇ ನಮ್ಮ ರಾಠೋಡ್ ಅವರು ಒಳ್ಳೆ ಮಾತು ಹೇಳಿದ್ರು. ಈ ಮಠ ಏನಿದೆ ಇಲ್ಲಿ ಯಾವ ಜಾತಿ, ಎಲ್ಲ ಜಾತಿ, ಎಲ್ಲ ವರ್ಗ, ಹಾಂ ಇಲ್ಲಿ ವರ್ಗ ಇಲ್ಲ, ಜಾತಿ ಇಲ್ಲ, ಏನು ಬಸವಣ್ಣವರು ಹೇಳಿದರು ಆ ಥರನೇ ಯಾರಾದರೂ ನಡ್ಕೋತಾರೆ ಅಂದರೆ ನಮ್ಮ ಹರ್ಕೂಡ್ ಮುತ್ಯ ಅವರು. ನಮಗೆ ಇವಾಗ ಇಲ್ಲಿ ಬಸವ ಕಲ್ಯಾಣ ಬಂದಾದ್ಮೇಲೆ, ನಾವು ಪಾಲಿಟಿಕ್ಸ್ ಬಂದಾದ್ಮೇಲೆ ಅಪ್ಪ ಅವರು ಚನ್ನವೀರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅಂತ ಗೊತ್ತಾಯ್ತು. ಅದಕ್ಕಿಂತ ಮುಂಚೆ ನಮ್ಗೆ ಹರ್ಕೂಡ್ ಮುತ್ಯಾನೆ ಅಂತಿದ್ವಿ ಅವರಿಗೆ ಮೊದಲಿಂದನೂ. ಹರ್ಕೂಡ್ ಮುತ್ಯ ಎಲ್ಲಿ ಹೋಗ್ತಾ ಇದೆ ನಮ್ಮ ತಾಯೆಲ್ಲ ಹರ್ಕೂಡ್ ಹೋಗಿ ಮುತ್ಯಾಗ ನೋಡ್ಕೊಂಡು ಬರೋಣ, ಹರ್ಕೂಡ್ ಮುತ್ಯ ಅಂತ ಹೇಳ್ತಿದ್ರು. ಅವ ಮೊದಲಿಂದನೂ ನಾವು ಅದೇ ಗೊತ್ತಿದೆ ನಮಗೆ. ಅವರ ಏನು ನಮ್ಮ ಮೇಲೆ ಅಲ್ಲ, ನಮ್ಮ ತಂದೆಯವರು ತಾಯಿಯವರು ಅವರು ಬಹಳಷ್ಟು ನಮ್ಕಿನ ನಮ್ಮೇನು ಏನು ಭಕ್ತಿ ಇದೆ ನಮ್ಕಿನ ಜಾಸ್ತಿ ಭಕ್ತಿ ಅಪ್ಪ ಅವ್ರ ಮೇಲೆ ಅವ್ರಿಗಿತ್ತು. ಮತ್ತು ಅದೇ ರೀತಿ ನಾವು ಅಷ್ಟೇ, ನಾವಿರಲಿ, ನಮ್ಮ ತಮ್ಮ ಡಾಕ್ಟರ್ ಅಜಯ್ ಸಿಂಗ್ ಅವರಿರಲಿ, ನಮ್ಮ ತಂಗಿಯವರಿರಲಿ, ಎಲ್ಲರೂ ಯಾವಾಗಲೂ ಯಾವಾಗಲೂ ಟೈಮ್ ಸಿಗುತ್ತೆ ಬರ್ತಾ ಇರ್ತಾರೆ. ಇಲ್ಲಿ ಬಂದು ಅಪ್ಪ ಅವರ ದರ್ಶನ ತಗೊಂಡು ಹೋಗ್ತಾ ಇರ್ತೀವಿ. ತಮ್ಮ ಮಾರ್ಗದರ್ಶನ ಇರಬೇಕಪ್ಪ ಅವರೇ. ಈ ಸಲ ಭಾಳಷ್ಟು ಮಳೆ ಬಂತು, ಮಳೆ ಬರ್ತದೆ, ಒಂದು ಸಲ ಬರಗಾಲ ಆಗುತ್ತೆ, ಆದರೆ ತಮ್ಮ ಕೃಪೆ ಆಶೀರ್ವಾದ ಸದಾ ಕಾಲ ಬಸವ ಕಲ್ಯಾಣ್ ತಾಲೂಕಿನ ರೈತರ ಮೇಲೆ, ಜನರ ಮೇಲೆ ಯಾವಾಗಲೂ ಇರಬೇಕು. ಅದು ಅತ್ಯಂತ ಬಡವರ ಮೇಲೆ ತಮ್ಮ ಆಶೀರ್ವಾದ ಯಾವಾಗಲೂ ಇರಬೇಕು, ತಮ್ಮ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಂಡು, ಮತ್ತು ನಮ್ಮ ಮೇಲೂ ಅಷ್ಟೇ, ಎಲ್ಲರ ಮೇಲೆ ಇವಾಗ ಆರು ಸೀಟ್ ತೊಗೊಂಡು ಅವ್ರಿಗೆ ಅಧ್ಯಕ್ಷ ಮಾಡಿದ್ದೀರಿ, ನಮಗೂ ಸ್ವಲ್ಪ ಏನಾದರೂ ಅಧ್ಯಕ್ಷ ಮಾಡಿದ್ದೀರಿ, ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ಪ್ರಯತ್ನ ಮಾಡ್ಬೇಕು, ಬರೀ ಅಧಿಕಾರಕ್ಕೋಸ್ಕರ ಅಲ್ಲ, ನಾವು ಒಂದು ಎಲ್ಲರ ಜನರ ಜೊತೆ ಇದ್ದು, ಸಂಪರ್ಕ ಇದ್ದು, ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವ್ರ ಕೆಲಸ ಮಾಡಬೇಕಂತ ಒಂದೇ ಆಸೆಯಿಂದ ಮಾಡಿದ್ವಿ. ನಮಗೂ ಮುಂಬರುವ ದಿನಗಳಲ್ಲಿ ತಾವು ಸ್ವಲ್ಪ ಆಶೀರ್ವಾದ, ಇನ್ನೂ ಲಾಸ್ಟ್ ಟೈಮು ಮಾಡಿದ್ವಿ, ಇನ್ನೂ ಸ್ವಲ್ಪ ಜೋರಾಗಿ ಮಾಡಬೇಕು ಅಂತ ನಾವು ನೀರು ಕೊಡ್ತೇವೆ. ಅದಕ್ಕೆ ತಮ್ಮ ಆಶೀರ್ವಾದ ಇರಬೇಕು. ಮಠದ ಆಶೀರ್ವಾದ, ನಮ್ಮ ಚನ್ನಬಸವ ಶಿವಯೋಗಿಗಳ ಆಶೀರ್ವಾದನೂ ನಮ್ಮ ಮೇಲೆ ಇರಬೇಕು. ತಮ್ಮ ಆಶೀರ್ವಾದ ಮುಖ್ಯವಾಗಿ ಇರಬೇಕು ಅಂತ ಹೇಳುತ್ತಾ ಎಲ್ಲ ಮಾತನ್ನು ಮುಗಿಸ್ತೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.